ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ರಾಜ್ಯ ಬಿಜೆಪಿಯ ಪೂರ್ಣಾವಧಿ ಅಧ್ಯಕ್ಷ ಯಾರು ಅನ್ನುವಂಥದ್ದು ಗೊತ್ತಾಗಬಹುದು. ಆ ಥರದ ಘೋಷಣೆ ಆಗಬಹುದು ಅಂತ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಹಾಲಿ ಹಂಗಾಮಿ ಅಧ್ಯಕ್ಷ BY Vijayendra ಅವರು ನನ್ನನ್ನು ಬಿಟ್ಟರೆ ಯಾರಿಗೆ ಅರ್ಹತೆ ಇದೆ, ನಾನೇ ಅಧ್ಯಕ್ಷ ಆಗಲಿಕ್ಕೆ ಸೂಕ್ತ, ನನ್ನನ್ನು ಬಿಟ್ಟರೆ ಬಿಜೆಪಿಯಲ್ಲಿ ಅಧ್ಯಕ್ಷರಾಗಲಿಕ್ಕೆ ಗತಿನೇ ಇಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರಂತೆ. ಅದು ಹೈಕಮಾಂಡ್ ನಾಯಕರ ಎದುರು, ಅಂದರೆ ಪರೋಕ್ಷವಾಗಿ ಅಂಥದ್ದೊಂದು ಧಮಕಿಯನ್ನು ಹಾಕಿದ್ದಾರೆ. ನಾನು ಎಲ್ಲ ರೀತಿಯಲ್ಲೂ ಸೂಕ್ತ, ಸಮರ್ಥ, ಹಾಗಾಗಿ ನನ್ನನ್ನೇ ಅಧ್ಯಕ್ಷನನ್ನಾಗಿ ಪರಿಗಣಿಸಬೇಕು, ಪರಿಗಣಿಸ್ತಾರೆ ಅನ್ನುವ ನಿಟ್ಟಿನಲ್ಲಿ ಅವರು ಮಾತನಾಡಿದಾರಂತೆ. ಇಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಿದ್ದಾವೆ. ಅದು ಬರೀ BJP high command ನಾಯಕರ ಮಟ್ಟದಲ್ಲಿ ಅವ್ರು ಮಾತನಾಡಿದಿದ್ರೆ ನಮ್ಮಂಥ ಮಾಧ್ಯಮದವರಿಗೆ ಅದು ಗೊತ್ತಾಗ್ತಿರಲಿಲ್ಲ. ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆಯಲ್ಲಿ ಕೂಡ ಈ ಥರದ ಮಾತುಗಳನ್ನು ಆಡಿದ್ದಾರೆ, ಅದರಿಂದಾಗಿ ಗೊತ್ತಾಗ್ತಾ ಇದೆ. ಈಗ ಹೊಸ ಗೊಂದಲ ಏನಪ್ಪಾ ಅಂದರೆ, BY Vijayendra ಇಂಥದೊಂದು ವರಸೆ ಹಾಕಿರೋದ್ರಿಂದ ಹೈಕಮಾಂಡ್ ಯಾವ ರೀತಿಯ ನಿಲುವನ್ನು ತೆಗೆದುಕೊಳ್ಬಹುದು ಅಂತ. ಸೊ ಈ ನಿಟ್ಟಿನಲ್ಲಿ ಬೇರೆ ಬೇರೆ ಚರ್ಚೆಗಳಾಗ್ತಿದ್ದಾವೆ. ಅದೇನು ಅಂತ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ರಾಜ್ಯ ಬಿ ಜೆ ಪಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ವಿಷಯ ಗಜಪ್ರಸವ ಎನ್ನುವಂತಾಗಿದೆ. ಎಲ್ಲ ಅಂದ್ಕೊಂಡಂತೆ ಆಗಿದ್ದಿದ್ರೆ ಅಥವಾ ಎಲ್ಲ ಸರಿಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ರಾಜ್ಯ ಬಿ ಜೆ ಪಿಗೆ ಅಧ್ಯಕ್ಷರನ್ನ ಅಧಿಕೃತವಾಗಿ ಘೋಷಣೆ ಮಾಡಬೇಕಿತ್ತು ಪೂರ್ಣಾವಧಿಗೆ. ಆ ಅಧ್ಯಕ್ಷರು ಒಂದು ಸುತ್ತು ರಾಜ್ಯ ಪ್ರವಾಸವನ್ನು ಕೂಡ ಮಾಡಿಬಿಡ್ಬೋದಾಗಿತ್ತು. ಆದರೆ ರಾಜ್ಯ ಬಿ ಜೆ ಪಿಯಲ್ಲಿ ಎಲ್ಲವೂ ಸರಿ ಇಲ್ವಲ್ಲ. ಅದು ಮನೆಯೊಂದು ಮೂರು ಬಾಗಿಲಲ್ಲ, ಆರು ಅಥವಾ ಅದಕ್ಕಿಂತ ಹೆಚ್ಚು ಬಾಗಿಲು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ರಾಜ್ಯ ಬಿ ಜೆ ಪಿಯಲ್ಲಿ. ಅದರಿಂದಾಗಿ ಸಮಸ್ಯೆಗಳು ಆಗ್ತಿದ್ದಾವೆ. ಒಂದು ಕಡೆ B Y Vijayendra at any cost ನಾನು ಈಗ ಏನು ಹಂಗಾಮಿ ಅಧ್ಯಕ್ಷರಾಗಿದ್ದಾರಲ್ಲ, ಪೂರ್ಣಾವಧಿಗೆ ಅಧ್ಯಕ್ಷ ಆಗಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಕ್ಕೆ ಬೇಕಿರುವಂಥ ತಯಾರಿಯನ್ನು ಮಾಡ್ತಿದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಪ್ರಯ ಪ್ರ ಏನೋ ಪ್ರಭಾವ ಬೀರ್ಬೋದು ಅದೆಲ್ಲವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಶತಾಯ ಗತಾಯ BY Vijayendra ಅಧ್ಯಕ್ಷರಾಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಅದಕ್ಕೆ ಅದರದೇ ಆದ ರೀತಿಯಲ್ಲಿ ತಯಾರಿಗಳು, ತಂತ್ರಗಾರಿಕೆಗಳು ನಡೀತಾ ಇದ್ದಾವೆ. ಈ ನಡುವೆ ಬಿ ವೈ ವಿಜಯೇಂದ್ರಗೆ ತಾನು ಅಧ್ಯಕ್ಷ ಆಗೇ ಬಿಡ್ತೀನಿ ಅನ್ನುವಂಥ ನಂಬಿಕೆ ಬಂದಿದೆ. ಅಧ್ಯಕ್ಷ ಆದಮೇಲೆ ಏನೇನು ಮಾಡಬೇಕು, ಯಾರನ್ನ ಪ್ರಧಾನ ಕಾರ್ಯದರ್ಶಿಗಳನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಕೂಡ ಅವರು ತಯಾರಿಯನ್ನು ನಡೆಸ್ತಾ ಇದ್ರಂತೆ.
ಓಕೆ, ನಂಬಿಕೆ ಬರೋದು ಅಥವಾ ನಂಬಿಕೆ ಇಟ್ಕೊಳ್ಳೋದು, ವಿಶ್ವಾಸ ಇಟ್ಕೊಳ್ಳೋದು ಸಹಜ. ಅಷ್ಟು ವಿಶ್ವಾಸ ಇರಬೇಕಾಗತ್ತೆ ರಾಜಕಾರಣದಲ್ಲಿ, ನಿರಾಸೆಯಿಂದನೇ ಎಲ್ಲವನ್ನು ನೋಡ್ಲಿಕ್ಕಾಗಲ್ಲ. ಆದರೆ ಇವರು ನನ್ನನ್ನು ಬಿಟ್ಟರೆ ಬೇರೆ ಯಾರಿಲ್ಲ, ನಾನೇ ಸೂಕ್ತ, ನಾನೊಬ್ಬನೇ ಸೂಕ್ತ ಅನ್ನೋ ರೀತಿಯಲ್ಲಿ ಹೊಂದಿದಾರಲ್ಲ, ಆ ಧೋರಣೆ ಇಲ್ಲ, ಅದ್ರ ಬಗ್ಗೆ ಕೆಲವು ಆಕ್ಷೇಪಗಳು ವ್ಯಕ್ತ ಆಗ್ತಿದ್ದಾವೆ. ಅದೇನೇ ಇರಲಿ, ಬಿ ವೈ ವಿಜಯೇಂದ್ರ ತಾನೊಬ್ಬನೇ ಸರಿ, ತಾನೊಬ್ಬನೇ ಸೂಕ್ತ, ತನಗೆ ಮಾತ್ರ ಎಲ್ಲ ಅರ್ಹತೆ ಇರೋದು ಇದೆ ಅಂತ ಹೇಳ್ತಿದಾರಲ್ಲ, ಅದು ಯಾವ್ಯಾವ ಕಾರಣಕ್ಕೆ ಅಂತ ನೋಡೋದಾದ್ರೆ, ಅದು ಅವರೇ ಆ ಥರ ಹೇಳ್ತಿರೋದನ್ನ ನೋಡೋದಾದ್ರೆ ಅದೇನಪ್ಪ ಅಂದರೆ, ಒಂದು, ನನಗೆ ನಮ್ಮಪ್ಪನ ಶಕ್ತಿ ಇದೆ, ನಮ್ಮಪ್ಪ ಮಾಜಿ ಮುಖ್ಯಮಂತ್ರಿ, ರಾಜ್ಯದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿದ್ರು, ಅದರಲ್ಲಿ ಒಂದ್ಸಲ ಬರೀ ನಾಲ್ಕು ದಿನ ಆಗಿದ್ರು, ಅವರ ಶಕ್ತಿ ಇದೆ, ಅವ್ರನ್ನ ನಾನು ಬಳಸ್ಕೊಂಡು ಪಕ್ಷ ಕಟ್ತೀನಿ, ಅವ್ರನ್ನ ಬಳಸ್ಕೊಂಡು ರಾಜ್ಯ ಪ್ರವಾಸವನ್ನು ಮಾಡ್ತೀನಿ, ಅವ್ರನ್ನ ಉಪಯೋಗಿಸ್ಕೊಂಡು ಬೇರೆ ನಾಯಕರನ್ನ ಪಕ್ಷಕ್ಕೆ ಸೆಳಿತೀನಿ ಅನ್ನುವಂತಹ ಒಂದು ಪ್ರಬಲವಾದಂತಹ ಶಕ್ತಿ ಅದು ಅಂತ ಹೇಳಿ ಅವರು ಹೇಳ್ತಿದ್ದಾರೆ. ಆ್ಯಕ್ಚುಲಿ ಅವ್ರ ಅಪ್ಪನ ಮುಖ ನೋಡಿಕೊಂಡೆ ಬಿ ವೈ ವಿಜಯೇಂದ್ರಗೆ ಮಣೆ ಹಾಕಿರೋದು, ಅವರನ್ನು ಹಂಗಾಮಿಯಾಗಿ ಅಧ್ಯಕ್ಷರನ್ನು ಮಾಡಿರೋದು, ಅದ್ರಾಗೇನು ಎರಡನೇ ಮಾತಿಲ್ಲ. ಒನ್ಸ್ ಅಗೇನ್ ಅವರು ಅವ್ರ ಅಪ್ಪನ ಕಾರ್ಡನ್ನು ಬಳಸ್ತಿದ್ದಾರೆ. ನಂಬರ್ ಟೂ, ನನಗೆ ಜಾತಿಯ ಬಲ ಇದೆ, ನಾನು ಲಿಂಗಾಯತ ಸಮುದಾಯದವನು, ಲಿಂಗಾಯತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿಯನ್ನು ಬೆಂಬಲಿಸ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ನನಗೆ ಅಧಿಕಾರವನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ಅವರು ಪ್ರತಿಪಾದಿಸ್ತಿದ್ದಾರೆ. ನಂಬರ್ ತ್ರೀ, ಸಂಪನ್ಮೂಲ. ಈಗ ಇನ್ನೂ ರಾಜ್ಯದಲ್ಲಿ ಚುನಾವಣೆ ನಡಿಬೇಕು ಅಂತ ಅಂದರೆ ಮೂರು ವರ್ಷ ಇದೆ. ಮೂರು ವರ್ಷದವರೆಗೆ ಪಕ್ಷವನ್ನು ಕಟ್ಟಬೇಕು. ಪಕ್ಷ ಕಟ್ಟಬೇಕು ಅಂದರೆ ದುಡ್ಡು ದುಡ್ಡು ಬೇಕು, ಅದು ದೊಡ್ಡ ಮಟ್ಟದ ದುಡ್ಡು ಬೇಕು. ಅದನ್ನು ನಾನು ಮಾಡ್ತೇನೆ, ನನ್ನ ಹತ್ರ ದುಡ್ಡಿದೆ, ದುಡ್ಡಿರೋದ್ರಿಂದ ನಾನು ಪಕ್ಷವನ್ನು ಕಟ್ಟಬಲ್ಲೆ, ದುಡ್ಡಿರೋದ್ರಿಂದ ನನಗೆ ಅಧಿಕಾರವನ್ನು ಕೊಡಿ, ಜವಾಬ್ದಾರಿಯನ್ನು ಕೊಡಿ ಅನ್ನೋ ರೀತಿಯಲ್ಲಿ ಕೇಳ್ತಿದಾರಂತೆ. ಸುಮ್ಮನೆ ಎಲ್ಲರ ಭಾಳ ಸೊಫಿಸ್ಟಿಕೇಟೆಡ್ ಆಗಿ ಸಂಪನ್ಮೂಲ ಅಂತಾರೆ, ಅದು ಆ್ಯಕ್ಚುಲಿ ದುಡ್ಡು, ದುಡ್ಡಿನ ದರ್ಪ, ಅವರು ಅದನ್ನು ಬಲ ಅಂತ ಹೇಳ್ತಿದ್ದಾರೆ. ಸೊ ಆ ದುಡ್ಡಿಂದ ಒಂದು ಕಾರಣ. ನೆಕ್ಸ್ಟು, ನಾನು ಯುವಕ ಯುವಕ ಆಗಿದ್ದೀನಿ, ರಾಜ್ಯ ಪ್ರವಾಸ ಮಾಡಬಲ್ಲೆ, ಓಡಾಡಬಲ್ಲೆ, ದಣಿವರಿಯದ ರೀತಿಯಲ್ಲಿ ಕೆಲಸವನ್ನು ಮಾಡಬಲ್ಲೆ ಮುಂದಿನ ಚುನಾವಣೆವರೆಗೆ. ಆ ಕಾರಣಕ್ಕೋಸ್ಕರ ನನ್ನನ್ನು ಕನ್ಸಿಡರ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದರಂತೆ. ಅಂದರೆ ಇಲ್ಲಿ ಒಂದು ಅರ್ಥ ಆಗದೆ ಇರುವಂಥದ್ದು, ಇಷ್ಟು ದಿನ ಕಾಡಿ ಬೇಡ್ತಿದ್ದಂತಹ ಯಡಿಯೂರಪ್ಪ ವಿಜಯೇಂದ್ರ ಈಗ ಯಾಕೆ ಈ ಟೋನು ಬದಲಾಗಿದ್ದಾರೆ ಅಂತ ಇರಲಿ, ಬಟ್ನಲ್ಲಿ ಅವರು ಈ ಥರದ ಧೋರಣೆಯನ್ನು ಬೆಳೆಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದಿಷ್ಟೇ ಅಲ್ಲ, ವಿಜಯೇಂದ್ರ ಅವರು ಹೈಕಮಾಂಡ್ ನಾಯಕರ ಮುಂದೆ ಸ್ವಲ್ಪ ಪೊಲೈಟಾಗಿ ಮಾತಾಡಿರ್ತಾರೆ. ಏನಂತ ಕೇಳಿದ್ದಾರೆ ಅಂತಂದರೆ, ನನ್ನನ್ನು ಬಿಟ್ಟರೆ ಈ ರೀತಿ ಜಾತಿ, ಅಪ್ಪನ ಬಲ ಅಥವಾ ಸಂಪನ್ಮೂಲದ ಶಕ್ತಿ, ಯುವಕರಾಗಿರುವಂಥವ್ರು, ಇಂತಹ ಅರ್ಹತೆಗಳನ್ನು ಹೊಂದಿರುವಂಥ ಇನ್ನೊಬ್ಬ ನಾಯಕರನ್ನು ತೋರಿಸಿ ಅವರ ಹೆಸರು ಹೇಳಿ ಅನ್ನೋ ರೀತಿಯಲ್ಲಿ ಹೇಳಿದರಂತೆ. ಇದು ನಾನು ಆಗಲೇ ಹೇಳ್ದಂಗೆ ಪರೋಕ್ಷವಾದಂತಹ ಬೆದರಿಕೆ ಹೈಕಮಾಂಡ್ ನಾಯಕರಿಗೆ. ಬಹುಶಃ ಇದು ಅವರ ಅಪ್ಪನ ಬಳುವಳಿ ಅಂತ ಅನಿಸುತ್ತೆ. ಯಡಿಯೂರಪ್ಪ ಕೂಡ ಆಗಾಗ ಈ ಥರದ ಕೆಲಸವನ್ನು ಮಾಡ್ತಿದ್ರು, ಬಂಡಾಯ ನಾಯಕನ ವೇಷವನ್ನು ಧರಿಸ್ತಾ ಇದ್ರು, ಹೈಕಮಾಂಡ್ಗೆ ಪರೋಕ್ಷವಾಗಿ ಬೆದರಿಕೆಗಳನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅದೇ ದಾಟಿನಲ್ಲಿ BY Vijayendra ಮಾಡಿರಬಹುದು. ಇಲ್ಲಿ ಇನ್ನೊಂದು ವಿಷಯ ಏನು ಗೊತ್ತಾಗ್ತದೆ ಅಂತಂದರೆ, ವಿಜಯೇಂದ್ರ ವಿರುದ್ಧ ನಾನು ಆಗಲೇ ಹೇಳಿದೆ, ಅವರನ್ನ ಅಧ್ಯಕ್ಷರಾಗಿ ಮುಂದುವರಿಸಬಾರ್ದು ಅಂತೇಳಿ ಒಂದು ತಂಡ ಬಹಳ ತೀವ್ರವಾದಂಥ ಪ್ರಯತ್ನವನ್ನ ಮಾಡ್ತಿದೆ. ಅದಕ್ಕೆ ನಾನಾ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಿದೆ. ಜೊತೆಗೆ ಹೈಕಮಾಂಡ್ ನಾಯಕರಿಗೆ ಹೈಕಮಾಂಡ್ ನಾಯಕರಿಗೆ ದೂರನ್ನು ಕೂಡ ಕೊಟ್ಟಿದೆ. BY Vijayendra ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ, ಅದು ಬಹಳ ಪ್ರಮುಖವಾಗಿ ಕೊಟ್ಟಿರುವಂತಹ ದೂರು. ಅದಕ್ಕೆ BY Vijayendra ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಎಲ್ಲರೂ ದೂರು ಕೊಡ್ತಾರೆ ಸರಿ, ಆದರೆ ಸ್ಪಷ್ಟೀಕರಣ ಕೊಡಬೇಕು, ದಾಖಲೆಗಳನ್ನು ಕೊಡಬೇಕು, ವಿವರಗಳನ್ನು ಒದಗಿಸ್ಬೇಕು. ಸುಮ್ಮನೆ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ ಆರೋಪ ಮಾಡಿಬಿಟ್ರೆ, ನಾನು ಆಕ್ಚುಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ, ಆದರೆ ಬಿ ಜೆ ಪಿಯ ಹಿರಿಯ ನಾಯಕರೇ ಅದಕ್ಕೆ ಸ್ಪಂದಿಸ್ತಿಲ್ಲ ಅಂತೇಳಿ ಒಂದು ರೀತಿಯಲ್ಲಿ ಪ್ರತಿದೂರನ್ನು ನೀಡಿದ್ದಾರಂತೆ ಬಿ ಜೆ ಪಿ ಹೈಕಮಾಂಡ್ಗೆ BY Vijayendra. ಇದು ಒಂದು ಆಕ್ಷೇಪ ಆಯ್ತಾ. ಇನ್ನೊಂದು ಆಕ್ಷೇಪ ಅಥವಾ ದೂರು ಏನು BY Vijayendra ಮೇಲೆ ಹೈಕಮಾಂಡ್ಗೆ ಅಂದ್ರೆ, B Y Vijayendra adjustment politics ಮಾಡ್ತಾರೆ ಅಂತ. Once again B Y Vijayendra ಸ್ಪಷ್ಟೀಕರಣ ಏನು ಅಂತಂದ್ರೆ, ಅವ್ರು ನನ್ನ ವಿರುದ್ಧ ಏನೇ ದೂರು ಕೊಡಲಿ, ಅದು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ ಅನ್ನುವಂಥ ದೂರ ಇರ್ಬೋದು ಅಥವಾ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನ ದೂರ ಇರ್ಬೋದು, ಅದಕ್ಕೆ ದಾಖಲೆಗಳನ್ನು ಒದಗಿಸ್ಲಿ, ನೀವು ಪುರಾವೆ ಸಮೇತ ಮಾತನಾಡಿ, ಸಾಕ್ಷಿಗಳ ಸಮೇತ ಮಾತನಾಡಿ, ಸಾಕ್ಷಿಗಳ ಸಮೇತ ಸಾಬೀತುಪಡಿಸಿ, ಆಗ ನಾನು ಸುಮ್ಮನಾಗ್ತೀನಿ. ಅದರ್ವೈಸ್ ನನ್ನನ್ನು ಈಗ ಹಂಗಾಮಿ ಅಧ್ಯಕ್ಷರನ್ನಾಗಿ ಮಾಡಿದ್ರಿ, ಪೂರ್ಣಾವಧಿಗೆ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಇನ್ನೊಂದು ಆರೋಪ ಏನು ಅಂತಂದ್ರೆ, ಅದು ಅಡ್ಜಸ್ಟ್ಮೆಂಟ್ ರಾಜಕಾರಣದ ಮುಂದುವರೆದ ಭಾಗ. ಏನಪ್ಪಾ ಅಂದ್ರೆ, BY Vijayendra ಬಂದ ಮೇಲೆ ಪಕ್ಷ ಸಂಘಟನೆ ಮಾಡಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರದ ವಿರುದ್ಧ ಯಾವುದೇ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದಿಲ್ಲ ಅಂತ.
ಅದಕ್ಕೆ ವಿಜಯೇಂದ್ರ ಕೊಡುವಂಥ ಸಮರ್ಥನೆ ಏನಪ್ಪಾ ಅಂದರೆ, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಕೊಡುವಂತೆ ಮಾಡಲಿಲ್ವಾ ನಾವು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೈಟ್ಗಳನ್ನು ವಾಪಸ್ ಕೊಡುವಂತೆ ಮಾಡಲಿಲ್ವಾ? ಇದು ನಮ್ಮ ಹೋರಾಟದ ಫಲ, ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಜಯ ಅನ್ನುವಂಥದ್ದು ವಿಜಯೇಂದ್ರ ಅವರ ಪ್ರತಿಪಾದನೆ. ಇದನ್ನೇ ಅವರು ಹೈಕಮಾಂಡ್ ನಾಯಕರಿಗೆ ತಿಳಿಸಿದಾರಂತೆ. ಮತ್ತು ಕೆಲವು ವಿಷಯಗಳು ಒಂದು ಹಂತ ದಾಟಿದ ಮೇಲೆ ಕೋರ್ಟ್ಗೆ ಹೋಗ್ತವೆ ಅಥವಾ ಕಾನೂನು ಹೋರಾಟದ ವ್ಯಾಪ್ತಿಗೆ ಹೋಗ್ತವೆ. ಆಗ ನಾವೇನು ಮಾಡೋಕ್ಕಾಗಲ್ಲ, ಅದರಿಂದ ಕ ನಾವು ಸುಮ್ಮನಾಗಬೇಕಾಗತ್ತೆ. ಅದನ್ನು ಏನೋ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ವ್ಯಾಖ್ಯಾನ ಮಾಡೋದು ಸರಿ ಇಲ್ಲ ಅನ್ನೋದು ಅವರ ವಾದ. ಅದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರಂತೆ. ಮತ್ತೆ ಇದೆಲ್ಲವೂ ಮೀರಿ B Y Vijayendra high command ಮುಂದೆ ಇನ್ನೊಂದು ಪಾಯಿಂಟ್ ಇಟ್ಟಿದ್ದಾರೆ. ಅದೇನಪ್ಪ ಅಂದರೆ, ನನಗೆ ಆ್ಯಕ್ಚುಲಿ ಬಿ ಜೆ ಪಿಯ ಹಿರಿಯ ನಾಯಕರ ಸಪೋರ್ಟೂ ಸಿಕ್ಕಿಲ್ಲ, ಇನ್ನೊಂದು ಕಡೆ ಬಹಳ ಮುಖ್ಯವಾಗಿ ಸಿಗಬೇಕಾಗಿದ್ದಂತಹ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರ ಬೆಂಬಲ, ನೆರವು, ಸಹಾಯ ಸಿಗ್ತಾ ಇಲ್ಲ ಅಂತ. ಅವರ ಬೆಂಬಲವೂ ಇಲ್ಲದೆ, ಸಹಾಯ, ನೆರವು ಇದ್ಯಾವುದೂ ಇಲ್ಲದೆ ನಾನು ಇಷ್ಟು ಮಟ್ಟಿಗೆ ಹೋರಾಟವನ್ನು ಮಾಡ್ತಾ ಇದ್ದೀನಿ, ಪಕ್ಷ ಸಂಘಟನೆಯನ್ನು ಮಾಡ್ತಿದ್ದೀನಿ, ಅದರಿಂದಾಗಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅನ್ನುವಂತಹ ಒಂದ್ಸಗೆ ಏನದು ಮನವಿಯೋ ಒತ್ತಾಯವೋ ನೀವೇ ನಿರ್ಧರಿಸಿ ಈ ಈ ಟೋನಲ್ಲಿ ಮಾತನಾಡಿದರೆ ಅದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಆಯ್ತಲ್ಲ, obviously B J P high command ಸ್ವಲ್ಪ ಆಶ್ಚರ್ಯಗೊಂಡಿದೆ. ಯಾಕೆಂದರೆ ವಿಜಯೇಂದ್ರ ಏನು ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಬರೀ ಆಶ್ಚರ್ಯ ಅಲ್ಲ, ಆತಂಕ ಕೂಡ ಆಗಿದೆ. ಏನಪ್ಪಾ ಅಂದರೆ, ಈಗ ಇವರು ಹಂಗಾಮಿ ಅಧ್ಯಕ್ಷರು, ಈಗಲೇ ಹಿಂಗೆ ಮಾತಾಡ್ತಿದ್ದಾರೆ. ಒಂದೊಮ್ಮೆ ಪೂರ್ಣಾವಧಿ ಅಧ್ಯಕ್ಷರಾಗಿ ಅಧಿಕಾರ ಸಂಪೂರ್ಣವಾಗಿ ಅವ್ರ ಕೈಗೆ ಹೋದ್ಮೇಲೆ ಆಗ ಇನ್ನು ಹೆಂಗೆ ಮಾತಾಡ್ಬೋದು ಅನ್ನುವಂತಹ ಆತಂಕ. ಅದರಿಂದಾಗಿ B J P high command ಆಶ್ಚರ್ಯವೂಗೊಂಡಿದೆ, ಆತಂಕವೂಗೊಂಡಿದೆ. ಇದೇ ಕಾರಣಕ್ಕೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ತಡ ಆಗ್ತಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದರಲ್ಲಿ ದಿಢೀರನೆ ವಿಜಯೇಂದ್ರ ಯಾಕೆ ಈ ರೀತಿಯ ಧೋರಣೆಯನ್ನು ಹೊಂದಿದ್ರು ಮತ್ತು ಅದನ್ನು ಹೈಕಮಾಂಡ್ ಮುಂದೆ ಪ್ರದರ್ಶನ ಮಾಡಿದ್ರು ಅನ್ನುವಂಥ ಒಂದು ಕುತೂಹಲ ಇದೆ. ಅದರಿಂದಾಗಿ ಹೈಕಮಾಂಡ್ ಯಾವ ನಿಲುವನ್ನು ತೆಗೆದುಕೊಳ್ಬಹುದು ಅನ್ನುವಂತಹ ಕುತೂಹಲ ಕೂಡ ಇದೆ. ಮತ್ತು ಈ ಸಮಸ್ಯೆಗೆ ಪರಿಹರಿಸಲಿಕ್ಕೋಸ್ಕರ B J P high command ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಗಾದಿಗೆ ಸರ್ಪ್ರೈಸ್ ಕ್ಯಾಂಡಿಡೇಟ್ ಒಬ್ಬರನ್ನ ಕರ್ಕೊಂಬಂದು ಕೂರಿಸುತ್ತಾ ಅನ್ನುವಂತಹ ಕುತೂಹಲ ಕೂಡ ಇದೆ. ಯಾಕೆಂದರೆ ನನಗೀಗಾಗಲೇ ಆ ಸುಳಿವು ಸಿಕ್ಕಿದೆ. ಅದು ಖಚಿತ ಆದಮೇಲೆ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಬೂಕನಕೆರೆ ಡೈರಿಯನ್ನು. ಜೊತೆಗೆ ಬೂಕನಕೆರೆ ಡೈರಿಯನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.